ಮಂದಿರದ ಮುಂದೆ ಒಂದು ಗೋವಿನ ತಲೆ ಕಾಣಿಸುತ್ತೆ ಅಂತ ಇಟ್ಕೊಳ್ಳಿ, ಮಸೀದಿಯ ಮುಂದೆ ಒಂದು ಹಂದಿಯ ತಲೆ ಕಾಣಿಸುತ್ತೆ ಅಂತ ಇಟ್ಕೊಳ್ಳಿ. ಪ್ರಜ್ಞಾವಂತ ಸಮಾಜ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಬಹುದು? ಮಂದಿರದ ಅರ್ಚಕ ಇದನ್ನು ಹೇಗೆ ನೋಡಬಹುದು? ಮಸೀದಿಯ ಮೌಲಾನ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಬಹುದು ಅಥವಾ ಹೇಗೆ ಪ್ರತಿಕ್ರಿಯಿಸಬೇಕು? ಸುಲಭದ ವಿಧಾನ ಏನಂದ್ರೆ ಪೊಲೀಸರಿಗೆ ತಕ್ಷಣ ದೂರು ನೀಡೋದು, ಯಾವುದೇ ವದಂತಿ ಹಬ್ಬದಂತೆ ನೋಡಿಕೊಳ್ಳೋದು, ಅಥವಾ ಆ ತಲೆಯನ್ನು ತೆಗೆದು ಯಾರಿಗೂ ಗೊತ್ತಾಗದಂತೆ ಹೂಳಿ ಬಿಡೋದು. ಆದರೆ ಇವತ್ತಿನ ಸಮಾಜ ಹೇಗಿಲ್ಲ. ಸುಮ್ಮನೆ ಹೇಳ್ತಾ ಇಲ್ಲ. ಉತ್ತರಾಖಂಡದ ಹಲ್ದ್ವಾನಿಯಲ್ಲಿ ಮಂದಿರದ ಬಳಿಯ ಶಾಲಾ ಗೇಟಿನ ಹತ್ತಿರ ಕರುವಿನ ರುಂಡ ಪತ್ತೆಯಾಗಿದೆ ಎಂಬ ವದಂತಿ ಹಬ್ಬಿತು. ತಕ್ಷಣ ಒಂದು ಗುಂಪು ಅಲ್ಲಿ ಜಮೆಯಾಯಿತು, ಪ್ರತಿಭಟಿಸಿತು. ಧಾರ್ಮಿಕ ಘೋಷಣೆಗಳೊಂದಿಗೆ ಪ್ರತಿಭಟನೆ ನಡೆಸಿದ ಈ ಗುಂಪು ಮುಸ್ಲಿಮರ ಅಂಗಡಿ ಮತ್ತು ಹೋಟೆಲ್ಗಳ ಮೇಲೆ ದಾಂಧಲೆ ನಡೆಸಿತು. ಮುಸ್ಲಿಂ ದ್ವೇಷದ ಘೋಷಣೆಗಳನ್ನು ಕೂಗಿತು. ಪೊಲೀಸರು ಮಧ್ಯಪ್ರವೇಶಿಸಿದರು, ಸಿಸಿಟಿವಿ ಕ್ಯಾಮೆರಾ ಪರಿಶೀಲನೆ ನಡೆಸಿದರು. ಆಗ ಪತ್ತೆಯಾದದ್ದೇ ಬೇರೆ. ಸಮೀಪದ ಕಾಡಿನ ಪ್ರದೇಶದಲ್ಲಿ ಆಕಳು ಕರು ಹಾಕಿತ್ತು. ಅದರ ಅವಶೇಷಗಳನ್ನು ನಾಯಿಯೊಂದು ತಂದು ಶಾಲಾ ಗೇಟಿನ ಮುಂದೆ ಇಟ್ಟಿತ್ತು. ಆಗಿರೋದು ಇಷ್ಟೇ. ಆದರೆ ಈ ಸತ್ಯ ಗೊತ್ತಾಗುವುದಕ್ಕಿಂತ ಮೊದಲೇ ಮುಸ್ಲಿಮರು ಖಳನಾಯಕರಾದರು. ಅವರ ಅಂಗಡಿಗಳು ದಾಳಿಗೆ ಒಳಗಾದವು, ಅವರ ಹೋಟೆಲುಗಳು ಪುಡಿಪುಡಿಯಾದವು. ಮುಸ್ಲಿಮರ ವಿರುದ್ಧ ಘೋಷಣೆಗಳನ್ನು ಕೂಗಲಾಯಿತು. ಸತ್ಯ ಏನು ಅನ್ನೋದು ಗೊತ್ತಾದ ಬಳಿಕವೂ ವದಂತಿಗಳು ಹರಿತಾನೇ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷದ ಹೇಳಿಕೆಗಳು, ಆರೋಪಗಳು ಆ ಬಳಿಕವೂ ಹರಿದಾಡ್ತಾ ಇತ್ತು.
अभी अभी भाई सब जगह पूरे हल्द्वानी में news फैल चुकी है कि उजाला नगर उजालेश्वर मंदिर के पास किसी ने एक गाय के बछड़े का सर रख दिया है। तो भाई ये बिल्कुल झूठी news है। गाय का बछड़ा का सर जरूर रखा गया है, लेकिन वो सर एक कुत्ते ने लाके कहाँ से रखा है वो तो नहीं पता, लेकिन आप video में साफ साफ देख सकते हैं कि एक कुत्ता जो गाय के बछड़े के सर को लाके अलीगढ़ पब्लिक स्कूल के सामने रख देता है। और कुछ लोगों ने झूठी अफवाह फैला रखी है कि ये किसी आदमी ने लाके रखा है और वहाँ पे बहुत संगठन के लोग इकट्ठा हैं।
ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು editorspick.
ಇದೊಂದೇ ಅಲ್ಲ, ಇದೇ ವರ್ಷದ ಫೆಬ್ರವರಿಯಲ್ಲಿ ಹೈದರಾಬಾದ್ನಲ್ಲಿ ಇಂಥದ್ದೇ ಘಟನೆಯೊಂದು ನಡೆಯಿತು. ಇಲ್ಲಿನ ಶಿವಮಂದಿರದ ಒಳಗೆ ಮಾಂಸದ ಎಲುಬು ಕಾಣಸಿಕ್ಕಿತು. ಮಂದಿರದ ಆಡಳಿತ ಸಮಿತಿಯವರು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದರು. ಯಾರೋ ಒಬ್ಬರು ತಂದು ಮಂದಿರದ ಒಳಗೆ ಈ ಎಲುಬನ್ನು ಎಸೆದಿದ್ದಾರೆ ಎಂದು ಹೇಳಿದರು. ತಕ್ಷಣ ಸ್ಥಳೀಯರು ಚುರುಕಾದರು. ಭಾರತೀಯ ಜನತಾ ಯುವ ಮೋರ್ಚಾ ಎಂಬ ಸಂಘಟನೆಯ ಸದಸ್ಯರು ಮಂದಿರದ ಎದುರು ಸೇರ್ಕೊಂಡ್ರು, ಘೋಷಣೆಗೆ ಹೋಗಿದ್ರು, ಪ್ರತಿಭಟಿಸಿದ್ರು. ಇದಕ್ಕೆ ಕಾರಣಕರ್ತರಾದವರನ್ನು ಬಂಧಿಸಿ ಎಂದು ಆಗ್ರಹಿಸಿದರು. ಎಲ್ಲರ ಘೋಷಣೆ ಪ್ರತಿಭಟನೆಯ ಗುರಿ ಮುಸ್ಲಿಮರೇ ಆಗಿದ್ರು. ಪೊಲೀಸರು ಸಿಸಿಟಿವಿ ಪರಿಶೀಲನೆ ನಡೆಸಿದರು. 250 ಗ್ರಾಂನಷ್ಟು ಚಿಕ್ಕದಾದ ಈ ಮಾಂಸದ ಎಲುಬನ್ನು ಎಸೆದವರು ಯಾರು ಎಂದು ಹುಡುಕಾಡಿದರು. ಆಗ ಅವರಿಗೆ ಬೆಕ್ಕು ಕಂಡು ಬಂತು. ಬಾಯಲ್ಲಿ ಕಚ್ಚಿ ಎಲುಬನ್ನು ತಂದ ಬೆಕ್ಕು ಶಿವಮಂದಿರದ ಒಳಗಡೆ ಅದನ್ನು ಇಡುವುದು ಸಿಸಿಟಿವಿಯಲ್ಲಿ ಪತ್ತೆಯಾಯಿತು. ಸಮಾಜವನ್ನು ಒಡೆಯೋದಕ್ಕೆ ಮತ್ತು ಧರ್ಮದ್ವೇಷವನ್ನು ಹಂಚುವುದಕ್ಕೆ ಗೋವನ್ನು ಹೇಗೆ ಬಳಸಲಾಗ್ತಾ ಇದೆ ಅನ್ನುವುದಕ್ಕೆ ಇರುವ ಹಲವು ಉದಾಹರಣೆಗಳಲ್ಲಿ ಎರಡನ್ನು ಮಾತ್ರ ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಮುಸ್ಲಿಮರನ್ನು ಬೈಯುವುದಕ್ಕಿಂತ ಮೊದಲು ಹಲ್ದ್ವಾನಿಯ ಪ್ರತಿಭಟನಾಕಾರರಿಗೆ ಸಿಸಿಟಿವಿ ಪರಿಶೀಲನೆ ನಡೆಸಬಹುದಿತ್ತು, ವಿಷಯ ಏನು ಎಂದು ಮನವರಿಕೆ ಮಾಡಿಕೊಳ್ಳಬಹುದಿತ್ತು. ಆದರೆ ಅವರು ಈ ಸುಲಭ ವಿಧಾನವನ್ನು ನಿರ್ಲಕ್ಷಿಸಿ ಮುಸ್ಲಿಮರನ್ನು ಬೈಯುವುದಕ್ಕೆ ಯಾಕೆ ಹೊರಟ್ರಂದ್ರೆ ಅದರಿಂದ ರಾಜಕೀಯ ಲಾಭ ಇದೆ. ಸಮಾಜವನ್ನು ಮುಸ್ಲಿಮರ ವಿರುದ್ಧ ಧ್ರುವೀಕರಣ ಮಾಡುವುದಕ್ಕೆ ಅವಕಾಶ ಸಿಗುತ್ತೆ. ಮೊದಲೇ ಸತ್ಯ ಏನೆಂದು ಪರಿಶೀಲನೆ ನಡೆಸಿದರೆ ಈ ಅವಕಾಶ ತಪ್ಪಿ ಹೋಗುತ್ತೆ. ಅಂಥವರಲ್ಲಿ ಇರೋದು ಗೋವು ಪ್ರೀತಿಯಲ್ಲ, ಮುಸ್ಲಿಂ ದ್ವೇಷ ಮಾತ್ರ. ಅದನ್ನು ವ್ಯಕ್ತಪಡಿಸುವುದಕ್ಕೆ ಅವರು ಸಬೂಬುಗಳನ್ನು ಹುಡುಕ್ತಾ ಇರ್ತಾರೆ. ಸತ್ಯ ಬೇರೆಯೇ ಆಗಿದ್ರೂ ಆ ಕ್ಷಣದಲ್ಲಿ ವದಂತಿಯನ್ನು ಹಬ್ಬಿಸಿ ದ್ವೇಷವನ್ನು ಹಂಚುತ್ತಾರೆ. ಒಂದು ಸಮಾಜದ ಆಲೋಚನೆ ಹೇಗೆ ಇರಬಾರದು ಎಂಬುದನ್ನು ಹಲ್ದ್ವಾನಿಯ ನಾಯಿ ಮತ್ತು ಹೈದರಾಬಾದಿನ ಬೆಕ್ಕು ನಮ್ಮ ಎದುರು ಇಟ್ಟಿದೆ. ಧರ್ಮದ್ವೇಷಿಗಳಿಗೆ ಅರ್ಥವಾದರೆ ಅಷ್ಟೇ ಸಾಕು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.